ನನ್ನ ಕಲಿಕೆ, ನನ್ನ ಗ್ರಹಿಕೆ, ಅದನ್ನು ಹೇಗೆ ಮನಸ್ಸಿನ ಶಕ್ತಿಗೆ ಜಾಸ್ತಿ ಮಾಡ್ಬೋದು. ಪ್ರಾಮಾಣಿಕ ವ್ಯಕ್ತಿ, ಒಳ್ಳೆ ವ್ಯಕ್ತಿ, ಸ್ಕಿಲ್ಡ್ ಬೇರೆ, ಡಾಕ್ಟರ್ ಬೇರೆ. ಕೆಲವೇ ದಿನಗಳಲ್ಲಿ ಒಂದು ಆಘಾತಕಾರಿ ಸುದ್ದಿ ಇವರಿಗೆ, ಈ ಮನೆಯಲ್ಲಿ ಮೂರು ಜನ ಕೆಲಸದವ್ರು ಇದ್ರಲ್ಲ, ಇವ್ರಿಗೆ ಅರ್ಥ ಆಗ್ಲಿಕ್ಕೆ ಶುರು ಆಯಿತು. ಒಂದು, ಡಾಕ್ಟ್ರಿಗೆ ಓಡಾಡೋಕ್ಕಾಗಲ್ಲ, ಅವರ ಹೆಂಡತಿಗೆ ಏನೂ ಗ್ರಹಿಸೋಕ್ಕಾಗಲ್ಲ, ಗಮನಿಸೋಕ್ಕಾಗಲ್ಲ ಅನ್ನೋದು ಗೊತ್ತಾಯಿತು. ಈ ಡಾಕ್ಟ್ರಿಗೆ ಗೊತ್ತಾಗ್ತಾ ಇತ್ತು, ಹೇಳಬೇಕು ಅಂದರೆ ನಾಳೆಯಿಂದ ಇವ್ರು ಬರಲ್ವೇನೋ. ಎಷ್ಟು ಬುದ್ಧಿವಂತ ಆದರೂ ಅಷ್ಟೇ, ಎಷ್ಟು ಹಣವಂತ ಆದರೂ ಅಷ್ಟೇ, ತಾನೇ ಡಾಕ್ಟರ್ ಆಗಿದ್ರೂ ಕೂಡ ತನ್ನ ಜೀವವನ್ನು ಬಚಾವ್ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ ಅವರಿಗೆ. ಫೋರ್ ಎಮ್ಮಿನ ಸೀರೀಸ್ ಮನಸ್ಸಿಗೆ ಶಕ್ತಿ ಕೊಡುವುದು ಹೇಗೆ ಅನ್ನುವ ನೂರ ಎಂಟು ಎಪಿಸೋಡ್ಸ್, ಅದರಲ್ಲಿ ಒಂದು ಇನ್ಸ್ಟೆನ್ಸ್. ಇದೆಲ್ಲ ಸಂದರ್ಭಗಳ ಮುಖಾಂತರ, ಕಲಿಕೆಯ ಮುಖಾಂತರ, ನನಗೆ ಲೈಫಲ್ಲಿ ಆಗಿರುವುದರ ಮುಖಾಂತರ, ಬೇರೆ ನೋಡಿರುವುದರ ಮುಖಾಂತರ ನನ್ನ ಕಲಿಕೆ, ನನ್ನ ಗ್ರಹಿಕೆ, ಅದನ್ನು ಹೇಗೆ ಮನಸ್ಸಿನ ಶಕ್ತಿಗೆ ಜಾಸ್ತಿ ಮಾಡ್ಬೋದು ಅನ್ನುವಂಥದ್ದು ಇದೊಂದು ಸಂದರ್ಭ. ನನಗೆ ಗೊತ್ತಿರುವಂತಹ ಒಬ್ಬರು ಆರ್ಥೋಪೆಡಿಕ್ ಸರ್ಜನ್, ಮೈಸೂರಿನವರು, ಬಟ್ ಯು ಎಸ್ ಅಲ್ಲಿ ಸೆಟ್ಲ್ ಆಗಿದ್ದರು. ಸುಮಾರು ವರ್ಷಗಳ ಸಾಧನೆಯ ನಂತರ ಅವರು ವಾಪಸ್ ಮೈಸೂರಿಗೆ ಬಂದರು. ಗೊತ್ತಿದ್ದವರಾದ್ದರಿಂದ ನಮ್ಮ ಮನೆಗೆ ಬಂದರು. ಬರೋ ಅಷ್ಟೊತ್ತಿಗೆ ಅವರು, ನಾನು ವಾಪಸ್ ಬಂದಿದ್ದೀನಪ್ಪ, ಇಲ್ಲಿ ಮನೆ ನನ್ನ ಸ್ವಂತ ಇದೆ, ನಾನು ಚೆನ್ನಾಗಿರಬೇಕು ಅಂತ ಅಂದ್ಕೊಂಡು ಬಂದಿದ್ದೀನಿ, ನನ್ನ ಲಾಸ್ಟ್ ರಿಟೈರ್ಡ್ ಲೈಫನ್ನು ನಾವಿಲ್ಲಿ ನಾನು ನನ್ನ ಹೆಂಡತಿ ವಾಸ ಮಾಡಬೇಕು ಅಂತಿದ್ದೀವಿ ಅಂತ ಅಂದರು. ತುಂಬ ಸಂತೋಷ ಆಯಿತು. ಪ್ರಾಮಾಣಿಕ ವ್ಯಕ್ತಿ, ಒಳ್ಳೆ ವ್ಯಕ್ತಿ, ಸ್ಕಿಲ್ಡ್ ಬೇರೆ, ಡಾಕ್ಟರ್ ಬೇರೆ. ನನಗೆ ಅವರು ಮೈಸೂರಿಗೆ ಬಂದು ತುಂಬ ಖುಷಿ ಆಯಿತು. ಕೆಲವೇ ದಿನಗಳಲ್ಲಿ ಒಂದು ಆಘಾತಕಾರಿ ಸುದ್ದಿ, ಅವರಿಗೆ ಆನೆಕಾಲು ರೋಗ ಬಂದಿದೆ ಅಂತ. ಒಂದಿನ ನನಗೆ ಮನೆಗೆ ಬಂದರು, ಕಾಲು ತುಂಬ ಊದ್ಕೊಂಡ್ಬಿಟ್ಟಿತ್ತು. ಅವ್ರು ಹೇಳಿದ್ರು, this is elephant legs ಅಂತ ಹೇಳಿದ್ರು. ನನಗೆ ಓಡಾಡೋಕ್ಕೆ ಕಷ್ಟ ಆಗ್ತಾಯಿದೆ, ಯೋಗದಲ್ಲಿ ಏನಾದರೂ ಇದಕ್ಕೆ ಪರಿಹಾರ ಇದೆಯಾ ಅಂತ ಕೇಳಿದ್ರು. ನನಗೆ ಅವಾಗ ಹೇಳ್ಕೊಡ್ತಾ ಇದ್ದದ್ದು ಹೊಸದು, ಇದೊಂದು ಇಪ್ಪತ್ತು ವರ್ಷದ ಹಿಂದಿನ ಕತೆ. ಆಗಲ್ಲ ಅಂತ ನಾನು ಹೇಳಿದೆ. ಯೋಗದಲ್ಲಿ ಆ ಥರದ್ದು ಹೀಲಿಂಗ್ಸ್ ಯಾವುದೂ ಇರಲಿಲ್ಲ, ಅದಕ್ಕೆ ಔಷಧಿಗಳೇ ಬೇಕಾಗಿತ್ತು, ಅಥವಾ ಅವರು ಅದಕ್ಕೆ ಬೆಟರ್ ಡಾಕ್ಟರ್ ನೀವೇ ಹೇಳಿ ಅಂತಂದೆ. ಇದರಲ್ಲಿ ಅಲೋಪತಿನಲ್ಲಿ ಏನೂ ಟ್ರೀಟ್ಮೆಂಟ್ ಇಲ್ಲಪ್ಪ ಅಂತಂದರು. ಸರಿ, ಇದಾಗ್ತಾ ಇರುವ ಹಾಗೆ ಒಂದಿನ ಮನೆಗೆ ಕರೆದ್ರು. ನಾನು ಹೇಳಿದೆ, ಯೋಗದಲ್ಲಿ ಕೆಲವು ಆ್ಯಕ್ಟಿವಿಟೀಸ್ಗಳು ಮಾಡಿದಾಗ ಈ ನರ್ವಸ್ ಸಿಸ್ಟಮ್ಮು, ಮಸಲ್ಸು ಎಲ್ಲ ಕಾಲಿಗೆ ಶಕ್ತಿನೂ ಬರುತ್ತೆ, ಕಾಲು ಒಂದು ಸ್ವಲ್ಪ ನಿಮಗೆ ಚೆನ್ನಾಗಾಗ್ಬೋದು, ಕೆಲವು ಆಸನಗಳನ್ನು ಹೇಳ್ಕೊಡ್ತೀನಿ ಅಂತಂದೆ. ಹೇಳ್ಕೊಟ್ಟೆ ಕೂಡ. ಆದರೆ ಅಲ್ಲಿ ಇನ್ನೊಂದು ಆಘಾತಕಾರಿಯ ಸುದ್ದಿ ಇತ್ತು. ಅವರ ಹೆಂಡತಿಗೆ ಆಗ ತಾನೇ ಮರವು ಶುರು ಆಗಿತ್ತು, ಡೆಮೆನ್ಷಿಯಾ, ಆಲ್ಝೈಮರ್ ಶುರು ಆಗಿತ್ತು. ಈಗ ಒಂದು ಮನೆಯಲ್ಲಿ ಗಂಡ ಹೆಂಡತಿ ಇಬ್ಬರಿಗೂ ಕೂಡ ಒಂದಲ್ಲ ಒಂದು ಪ್ರಾಬ್ಲಮ್ಮು. ಅವರ ಮನೆಯಲ್ಲಿ ಮೂರು ಜನನ ಹೈರ್ ಮಾಡ್ಕೊಂಡಿದ್ರು, ಒಂದು ಅಡಿಗೆಯವರು, ಇನ್ನೊಂದು ನರ್ಸು, ಇನ್ನೊಂದು ಡ್ರೈವರ್ ಅಂತ. ಈ ಮೂರು ಜನಗಳು ಇನಿಷಿಯಲ್ ಡೇಸಲ್ಲಿ ತುಂಬ ಚೆನ್ನಾಗಿ ನಡೆಸ್ಕೋತಾ ಇದ್ರು. ದುಡ್ಡು ಹೇಗೂ ಒಳ್ಳೆ ಸಂಬಳ ಕೊಡೋರು. ಅವರು ಯು ಎಸ್ ಅಲ್ಲಿ ಇದ್ದಿದ್ದರಿಂದ ಇವರಿಗೆ ಸಂಬಳ ಎಷ್ಟು ಕೊಡಬೇಕು, ಹೇಗೆ ಕೊಟ್ಟರೆ ಚೆನ್ನಾಗಿ ನೋಡ್ಕೋತಾರೆ ಅಂತ ಗೊತ್ತಿತ್ತು.
ಸ್ವಲ್ಪ ದಿನಗಳ ನಂತರ ಇವ್ರಿಗೆ ಈ ಮನೆಯಲ್ಲಿ ಮೂರು ಜನ ಕೆಲಸದವ್ರು ಇದ್ರಲ್ಲ, ಇವ್ರಿಗೆ ಅರ್ಥ ಆಗ್ಲಿಕ್ಕೆ ಶುರು ಆಯಿತು. ಒಂದು, ಡಾಕ್ಟ್ರಿಗೆ ಓಡಾಡೋಕ್ಕಾಗಲ್ಲ, ಅವರ ಹೆಂಡತಿಗೆ ಏನೂ ಗ್ರಹಿಸೋಕ್ಕಾಗಲ್ಲ, ಗಮನಿಸೋಕ್ಕಾಗಲ್ಲ ಅನ್ನೋದು ಗೊತ್ತಾಯಿತು. ಮನೆಯಲ್ಲಿ ಒಂದೊಂದೇ ಒಂದೊಂದೇ ಪದಾರ್ಥಗಳು ಕಳ್ಳತನ ಆಗೋಕ್ಕೆ ಶುರು ಆಯಿತು. ಒಂದು ಆರು ತಿಂಗಳಾಗೋ ಅಷ್ಟೊತ್ತಿಗೆ ಮನೆಯ ಕ ಪದಾರ್ಥಗಳು ಅದರಲ್ಲೂ ಬೆಲೆ ಬಾಳುವಂಥದ್ದು ಪೂರ್ತಿ ಖಾಲಿ ಆಗ್ತಾ ಬಂತು. ಈ ಡಾಕ್ಟ್ರಿಗೆ ಗೊತ್ತಾಗ್ತಾ ಇತ್ತು, ಹೇಳಬೇಕು ಅಂದರೆ ನಾಳೆಯಿಂದ ಇವ್ರು ಬರಲ್ವೇನೋ, ಆ ನೋವಿನಲ್ಲಿ ಹೇಳಲಿಲ್ಲ, ಗಾಬರಿನಲ್ಲಿ ಹೇಳಲಿಲ್ಲ ಅವರು. ಹೆಂಡತಿಗೆ ಗೊತ್ತಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ಈ ಮನೆ ಪದಾರ್ಥಗಳ ಕಳ್ತನ ಆದಾಗ ಅವರೆಲ್ಲ ಖುಷಿಯಿಂದ ತಗೊಂಡು ಹೋಗ್ತಾಯಿದ್ರು ಈ ಮೂರು ಜನ. ಅವ್ರು ಕಳ್ಳರ ಅಂದರೆ ಅಲ್ಲ, ಸಂದರ್ಭಗಳು ಆ ಥರ ಕ್ರಿಯೇಟ್ ಮಾಡ್ತಾ ಅವ್ರಿಗೆ. ಒಂದು ದಿನ ಶನಿವಾರ, ನನಗೆ ಚೆನ್ನಾಗಿ ನೆನಪಿದೆ, ಅವ್ರು ನನಗೆ ಫೋನ್ ಮಾಡಿದ್ರು. ನನ್ನ ಇನ್ನೊಬ್ಬರು ಸ್ನೇಹಿತರಿದ್ದರು, ಜಯರಾಮ್ ಅಂತ, ಅವ್ರು ಇಲ್ಲ ಈಗ, ಅವ್ರಿಗೂ ಫೋನ್ ಮಾಡಿದ್ರು, ಸ್ವಲ್ಪ ಬರ್ತೀಯಾ ಅಂತ. ಅಷ್ಟೊತ್ತಿಗೆ ಅವರಿಗೆ ಬಿ ಪಿ ತುಂಬ ಲೋ ಆಗಿತ್ತು, ಶುಗರ್ ತುಂಬ ಲೋ ಆಗಿತ್ತು, ಅವ್ರಿಗೆ ಏನೋ ಸಮಸ್ಯೆ ಕಾಡ್ತಾ ಇತ್ತು, ಉಸಿರಾಡೋಕ್ಕೆ ಕಷ್ಟ ಆಗ್ತಾಯಿತ್ತು. ಬರ್ತೀಯಾ ಅಂತ ಕರೆದ್ರು. ಅಷ್ಟೊತ್ತಿಗೆ ನಾವು ಎಲ್ಲೆಲ್ಲೋ ಇದ್ವಿ, ಬೇರೆ ಕಡೆಯಿಂದ ಹೋಗಿ ಅವರ ಮನೆ ರೀಚ್ ಆಗೋ ಅಷ್ಟೊತ್ತಿಗೆ ಅವ್ರು ಹೋಗ್ಬಿಟ್ಟಿದ್ರು. ಆದರೆ ಒಂದು ಅರ್ಥ ಆಯಿತು, ಆ ಮನೆಯಲ್ಲಿದ್ದಂತಹ ನರ್ಸ್ ಆಗಲಿ ಅಥವಾ ಅಡಿಗೆಯವರಾಗಲಿ ಅಥವಾ ಡ್ರೈವರ್ ಆಗಲಿ ಅವ್ರಿಗೆ ಮೆಡಿಸಿನ್ ತಕ್ಷಣ ಕೊಟ್ಟಿದ್ದಿದ್ರೆ ಅವರು ಬದುಕೋತಾ ಇದ್ರು ಬಹುಶಃ. ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ, ಅಷ್ಟೊತ್ತಿಗೆ ಡಿಕ್ಲೇರ್ ಆಯಿತು ಇವರು ಹೋಗ್ಬಿಟ್ಟಿದ್ದಾರೆ ಅಂತ. ನನಗೆ ಮೆಸೇಜ್ ಕ್ಲಿಯರ್ ಆಯಿತು, ಎಷ್ಟು ಆಸ್ತಿ ಇದ್ದರೂ ಯೂಸ್ ಇಲ್ಲ, ಆರೋಗ್ಯ ಇಲ್ಲದೆ ಇದ್ದರೆ ಆಸ್ತಿಗಳು ಕೋಟ್ಯಾಂತರ ರೂಪಾಯಿ ಇತ್ತು ಅವ್ರ ಹತ್ರ, ಮನೆ ತುಂಬ ಚೆನ್ನಾಗಿತ್ತು, ಯಾವುದೂ ಯೂಸಿಗೆ ಬರಲ್ಲ. ಮೊದಲನೇದು ದೈಹಿಕ ಆರೋಗ್ಯ ತುಂಬ ಚೆನ್ನಾಗಿರಬೇಕು. ಎರಡನೇದು ಆರೋಗ್ಯವಾಗಿ ಇರುವಾಗಲೇ ನಮ್ಮ ನೆಟ್ವರ್ಕ್ಗಳನ್ನು ತುಂಬ ಚೆನ್ನಾಗಿ ಇಟ್ಕೋಬೇಕು, ಡಾಕ್ಟ್ರು ತುಂಬ ಹತ್ತಿರ ಇರಬೇಕು, ನಮಗೆ ಹಾಸ್ಪಿಟಲ್ ಗೊತ್ತಿರಬೇಕು, ನರ್ಸ್ಗೆ ಇವರು ಕ್ಲಾರಿಟಿ ಕೊಡಬೇಕಾಗಿತ್ತು. ನನಗೆ ಬಿ ಪಿ ಲೋ ಆಗುತ್ತೆ, ಶುಗರ್ ಲೋ ಆಗುತ್ತೆ, ಆದಾಗ ಇಂತಿಂಥ ಮಾತ್ರೆ ಕೊಡಬೇಕು ಅಂತ ಹೇಳಿರಬೇಕಾಗಿತ್ತು. ಬಹುಶಃ ಅವ್ರು ಹೇಳೋದಕ್ಕೆ ತಪ್ಪಿದ್ರು ಅನಿಸುತ್ತೆ. ಎಷ್ಟು ಬುದ್ಧಿವಂತ ಆದರೂ ಅಷ್ಟೇ, ಎಷ್ಟು ಹಣವಂತ ಆದರೂ ಅಷ್ಟೇ, ತಾನೇ ಡಾಕ್ಟರ್ ಆಗಿದ್ರೂ ಕೂಡ ತನ್ನ ಜೀವವನ್ನು ಬಚಾವ್ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ ಅವ್ರಿಗೆ. ನನಗೆ ಮೆಸೇಜ್ ಕ್ಲಿಯರ್ ಅವತ್ತಿಂದ. ಮೊದಲನೇದು ನಾನು ಆರೋಗ್ಯವಾಗೇ ಇರಬೇಕು ಬದುಕಿರುವ ಕಡೆಯ ದಿನದವರೆಗೆ ಅಂತ. ಇದೊಂದು ಮನಸ್ಥಿತಿ. ಅವ್ರು ಅಂದ್ಕೊಂಡ್ಬಿಟ್ರು ನನ್ನ ಕಾಲು ಹೇಗೆ ಹೀಗಾಗಿದೆ, ನಾನು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಲೇಬೇಕು ಅಂತ ಅಂದ್ಕೊಂಡ್ರು. ಹಾಗೆ ಡಿಪೆಂಡ್ ಆಗ್ತಾ ಬಂದರು. ಅವರ ಮನೆಯವರಿಗೆ ಇವ್ರು ಸತ್ತಿದ್ದು ಕೂಡ ಗೊತ್ತಾಗಲಿಲ್ಲ. ನಮ್ಮೆಲ್ಲರಿಗೂ ಒಂದು ಕ್ಲಾರಿಟಿ ಇರಲಿ, ಬದುಕಿರುವ ಕಡೆಯ ದಿನದವರೆಗೆ ಆರೋಗ್ಯವಾಗೇ ಇರಬೇಕು. ಹಾಗಿದ್ದರೆ ಮಾತ್ರ ನಮ್ಮ ಸುತ್ತಮುತ್ತಲಿನ ಜನ ನಮ್ಮನ್ನು ಚೆನ್ನಾಗಿ ನಡೆಸ್ಕೊಳ್ಳೋದು. ಅದರ ಜೊತೆಗೆ ನಮ್ಮದೇ ಆದಂಥ ಹಣವನ್ನು ಇಟ್ಟಿರಬೇಕು. ಇಲ್ಲದೆ ಇತ್ತಂದರೆ ನಮಗೆ ಗೌರವ ಕೊಡೋದಿಲ್ಲ ಯಾರು. ತುಂಬ ಎಕ್ಸ್ಟ್ರೀಮ್ ಸಂದರ್ಭಗಳು ಬಂದಾಗ ನಮಗೆ ಹಣ ಖರ್ಚು ಮಾಡೋಕ್ಕಾಗಬೇಕು. ಇನ್ಶೂರೆನ್ಸ್ ಇರಬೇಕು, ಡಾಕ್ಟರ್ಸ್ ಗೊತ್ತಿರಬೇಕು, ಹಾಸ್ಪಿಟಲ್ಸ್ ಗೊತ್ತಿರಬೇಕು, ಔಷಧ ಗೊತ್ತಿರಬೇಕು, ನಮಗೆ ಸಂಬಂಧಪಟ್ಟ ಈ ಎಲ್ಲ ವಿಷಯಗಳು ನಮಗೆ ಗೊತ್ತಿರಬೇಕು. ಹಾಗೆ ಗೊತ್ತಿದ್ದರೆ this is alert living ಅಂತ. ಈ ಅಲರ್ಟ್ ಲಿವಿಂಗು ಪ್ರತಿಯೊಬ್ಬರಿಗೂ ಆಗಬೇಕು ಅಂತ ನನ್ನ ಆಸೆ. ಹಾಗಾಗಿ ಈ ಎಪಿಸೋಡ್. Thank you.